Poormas ಕಿಚನ್ಗೆ ಸ್ವಾಗತ. ಈ ಚಳಿಗಾಲದಲ್ಲಿ ಮಿರ್ಚಿ ಬಜ್ಜಿ ಬೋಂಡ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ. ಹಾಗಾದರೆ ಬನ್ನಿ ಈ padavalkai bajji ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನೀವು ಬಿಗಿನರ್ಸಾ? ಹಾಗಾದರೆ ನನ್ನ ಚಾನಲ್ನ ಖಂಡಿತ ಫಾಲೋ ಮಾಡಿ. ಯಾಕೆ ಅಂದರೆ ನಾನು ಮನೆಯಲ್ಲೇ ಇರ್ತಕ್ಕಂಥ ಐಟಮ್ಸ್ನ ಬಳಸ್ಕೊಂಡು ಈಸಿಯಾಗಿ ನಿಮಗೆ ಟೇಸ್ಟಿಯಾಗಿ ಅಡುಗೆಗಳನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಪಡವಲಕಾಯಿನ ಚೆನ್ನಾಗಿ ತೊಳೆದು ಒರೆಸ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ನೀವು ಇದೇ ರೀತಿ ಕಟ್ ಮಾಡ್ಕೋಬೇಕು. ತುಂಬ ದಪ್ಪನೂ ಬೇಡ, ತೆಳುನೂ ಬೇಡ. ತುಂಬ ದಪ್ಪ ಕಟ್ ಮಾಡಿದರೆ ಡೀಪ್ ಫ್ರೈ ಮಾಡಿದಾಗ ಒಳಗಡೆ ಬೇಯೋದಿಲ್ಲ ಅದು. ಎಲ್ಲನೂ ಇದೇ ಥರ ಕಟ್ ಮಾಡಿಕೊಂಡು ನಂತರ ಇದ್ರ ಮಧ್ಯದಲ್ಲಿರ್ತಕ್ಕಂಥ ಬೀಜಗಳನ್ನ ತೆಗೆದುಬಿಡಬೇಕು. ನೋಡಿ, ಈ ಥರ ಬೀಜ ಎಲ್ಲ ತೆಗೆದುಬಿಡಬೇಕು. ಸಂಜೆ ಸ್ನ್ಯಾಕ್ಸ್ಗೆ, ಬೆಳಿಗ್ಗೆ ಟೀ ಕಾಫಿ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಂದು ಸರಿ ಮಾಡ್ಕೊಂಡು ನೋಡಿ, ಪದೇ ಪದೇ ಮಾಡ್ತೀರಾ ನೀವು. ನೋಡಿ, ಎಲ್ಲ ಬೀಜನೂ ಇದೇ ಥರ ತೆಗೆದುಕೊತಾ ಇದ್ದೀನಿ ನಾನು. ಈಗಿದು ಒಂದು ಕಪ್ಪಷ್ಟಾಗಿದೆ ಪಡವಲಕಾಯಿ. ನಾನು ಇದಕ್ಕೆ ಹಸೆ ಕಡಲೆ ಬೇಳೆ ಹಿಟ್ಟನ್ನು ಐವತ್ತು ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರೋ ಅಷ್ಟು ನೋಡಿಕೊಂಡು ಹಿಟ್ಟನ್ನು ಸ್ವಲ್ಪ ಹೆಚ್ಚು ಕಡಿಮೆ ತೊಗೋಬೋದು. ಕೈಯಲ್ಲಿ ಸ್ವಲ್ಪ ತಿಕ್ಕೊಂಡು ಅಜ್ವಾನನ್ನು ಹಾಕ್ತಾಯಿದ್ದೀನಿ, ಹಾಫ್ ಸ್ಪೂನ್ನಷ್ಟು. ಹೆಚ್ಚಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ, ಜೀರಿಗೆ ಮತ್ತು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮ್ಚೂರು ಪೌಡ್ರು ಒಂದು ಹಾಫ್ ಸ್ಪೂನು. ಆಮ್ಚೂರು ಪೌಡ್ರು ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಅಡುಗೆ ಸೋಡಾ ಹಾಫ್ ಸ್ಪೂನ್, ಜೀರಿಗೆ, ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಎಲ್ಲ ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಆಮೇಲೆ ನೀರು ಹಾಕಿ ಕಲಿಸ್ಕೋಬೇಕು. ನೀರನ್ನು ಒಂದೇ ಸಾರಿ ಹಾಕಬೇಡ್ರಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೋಬೇಕು. ನಿಮ್ಮ ಮನೇಲಿ ಹಿಟ್ಟು ಸ್ಟಾಕ್ ಆಗಿದೆಯಾ, ಹಳೇದಿದೆಯಾ? ಹಾಗಾದರೆ ನೀವು ಈ ಒಂದು ಹಿಟ್ಟು ಕಲಸಿದ್ದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಾಫ್ ಸ್ಪೂನ್ನಷ್ಟು ಬಿಸಿ ಎಣ್ಣೆ ಹಾಕ್ಕೊಳ್ಳಿ. ಕ್ರಿಸ್ಪಿಯಾಗಿ ಬರ್ತವೆ ಬಜ್ಜಿ. ಒಂದು ಕಡಾಯಿಯಲ್ಲಿ ನಾವು ಎಣ್ಣೆನ ಕಾಯ್ಲಿಕ್ಕೆ ಇಟ್ಬಿಡೋಣ. ನೋಡಿ, ಈಗಿದು ಕಲಸಿದ್ದಾಗಿದೆ. ನೋಡ್ಕೊಂಡು ನೋಡಿಕೊಂಡು ನೀರನ್ನು ಕಲಿಸ್ಕೊಳ್ಳಿ. ನೀವು ಒಂದೆರಡು ಹಾಕಿ ಬೇಕಂದರೆ ಆಮೇಲೆ ನೀರನ್ನು ಕಲಿಸ್ಕೋಬೋದು ಹಾಕಿ. ಈಗ ನಾವು ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಪಡವಲಕಾಯಿ, ಅದನ್ನು ಇದರಲ್ಲಿ ಹಾಕಬೇಕು. ಹಾಕಿ ಈಗ ಕಾದಿರೋ ಎಣ್ಣೆಯಲ್ಲಿ ನಿಧಾನವಾಗಿ ಒಂದೊಂದೇ ಈ ರೀತಿ ಎದ್ಕೊಂಡು ಹಿಟ್ಟಲ್ಲಿ ಡೀಪ್ ಫ್ರೈ ಮಾಡಬೇಕು. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬ ಇಟ್ಕೋಬೇಕು. ಯಾಕೆಂದರೆ ಮುಂಚೆ ಹಾಕಿರೋದೆಲ್ಲ ಕೆಂಪಾಗ್ಬಿಡುತ್ತೆ. ಮಾಡಲಿಕ್ಕೂ ತುಂಬಾ ಈಸಿ, ತಿನ್ನಲಿಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಕಲರ್ ಕೂಡ ಚೇಂಜ್ ಆಗ್ತಾಯಿದೆ.
ಎರಡೂ ಸೈಡು ಗೋಲ್ಡನ್ ಬ್ರೌನ್ ಬರಬೇಕು. ನೋಡಿ, ಇದು ಕಲರ್ ಚೆನ್ನಾಗಿ ಬಂದಿದೆ. ನಾನು ತೆಗಿತಾ ಇದ್ದೀನಿ. ಈ ಸಂಜೆ ಸ್ನ್ಯಾಕ್ಸ್ padavalkai bajji ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.